ಈಗಿನ ಕಾಲದಲ್ಲಿ ಹಣಬಲವಿಲ್ಲದಿದ್ದರೆ ಜನಬಲ ಇರುವುದಿಲ್ಲ. ಆದರೆ ನೀನು ಧರ್ಮದಿಂದ ಬದುಕು ನಡೆಸುತ್ತಿದ್ದರೆ ಆ ದೇವರ ಬಲ ನಿನಗೆ ಇದ್ದೇ ಇರುವುದು. ಕೆಲವೊಮ್ಮೆ ನಮ್ಮ ಜೀವನದಲ್ಲಿ ಮೊದಲಿಗೆ ಕೆಟ್ಟ ವ್ಯಕ್ತಿಗಳಿಂದ ಸಾಕಷ್ಟು ನೋವನ್ನು ಅನುಭವಿಸುವೆವು. ನಂತರ ಒಳ್ಳೆಯ ವ್ಯಕ್ತಿಯ ಪರಿಚಯವಾದರೂ ಅವರ ಒಳ್ಳೆಯತನ ತಿಳಿಯುವುದರಲ್ಲಿ ವಿಫಲರಾಗುವೆವು. ದೇವರ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರು, ಆದರೆ ಮನುಷ್ಯರ ದೃಷ್ಟಿಯಲ್ಲಿ ಅವರವರೇ ಮೇಲು. ಮನಸ್ಸಿನಿಂದ ಹುಟ್ಟೋ ಪ್ರೀತಿಯಲ್ಲಿ ಎಂದಿಗೂ ಪ್ರೀತಿಯು ಸಾಕೆನಿಸುವುದಿಲ್ಲ. ಆದರೆ ಆಕರ್ಷಣೆಯ ಪ್ರೀತಿಯಲ್ಲಿ ಸಮಯ ಹೋದಂತೆ ಪ್ರೀತಿಯು ಉಸಿರುಗಟ್ಟುವಂತೆ ಕಾಣುವುದು. ಯಾವುದು ನಿನ್ನ ಹಣೆಯಲ್ಲಿದೆಯೋ ಅದು ನೀನು ಬೇಡ ಎಂದರೂ ನಿನಗೆ ಸಿಕ್ಕೇ ಸಿಗುವುದು. ಯಾವುದು ನಿನ್ನ ಹಣೆಯಲ್ಲಿಲ್ಲವೋ ಅದನ್ನು ನೀನೆಷ್ಟೇ ಪಡೆಯಲು ಪ್ರಯತ್ನಿಸಿದರೂ ನಿನಗೆ ಸಿಗದು. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.